ಎಲ್ಲರಿಗೂ ನಮಸ್ಕಾರ. ರಂಗೋಲಿ ಮಕರ ಸಂಕ್ರಾಂತಿ ಆಚರಣೆಯ ಅವಿಭಾಜ್ಯ ಅಂಗವಾಗಿದೆ. ಇದು ಅದೃಷ್ಟವನ್ನು ತರುತ್ತದೆ. ಈ ಸಂಕ್ರಾಂತಿ ಹಬ್ಬಕ್ಕೆ ಅದೃಷ್ಟವನ್ನು ತರುವಂತಹ ರಂಗೋಲಿಯ ಚಿತ್ರಗಳನ್ನು ಇಲ್ಲಿವೆ. ಮಕರ ಸಂಕ್ರಾಂತಿ ಪ್ರಮುಖ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. ವಿವಿಧ ಭಾರತೀಯ ರಾಜ್ಯಗಳಲ್ಲಿ ವಿಭಿನ್ನ ಹೆಸರುಗಳಿಂದ ಕರೆಯಲ್ಪಡುವ ಸಂಕ್ರಾಂತಿಯು ಸೂರ್ಯನ ಮಕರ ಸಂಕ್ರಾಂತಿಯ ದಿನವೆಂದು ಹೇಳಲಾಗುತ್ತದೆ. ಅಧಿಕ ವರ್ಷಗಳನ್ನು ಹೊರತುಪಡಿಸಿ ಪ್ರತಿ ವರ್ಷ ಜನವರಿ 14ರಂದು ಹಬ್ಬ ಬರುತ್ತದೆ. ಅಧಿಕ ವರ್ಷದಲ್ಲಿ ಇದು ಜನವರಿ 15ರಿಂದ ಬರುತ್ತದೆ. ಈ ದಿನ ದೇಶದ ಹಲವು ಭಾಗಗಳಲ್ಲಿ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ. ಇದನ್ನು ಬಹಳ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಈ ದಿನದಂದು ಜನರು ಗಾಳಿಪಟಗಳನ್ನು ಹಾರಿಸುತ್ತಾರೆ, ಸಂಕ್ರಾಂತಿ ರಂಗೋಲಿ ಬಿಡಿಸುತ್ತಾರೆ ಮತ್ತು ಈ ದಿನ ಸೂರ್ಯ ದೇವರಿಗೆ ಪ್ರಾರ್ಥನೆ ಸಲ್ಲಿಸುವ ಸಂಪ್ರದಾಯವೂ ಇದೆ. ಅನೇಕ ಜನರು ಈ ದಿನ ಎಳ್ಳು ಲಡ್ಡು ಮತ್ತು ಕಿಚಡಿಗಳನ್ನು ತಯಾರಿಸಿ ದಾನ ಮಾಡುತ್ತಾರೆ.
2025ರ ಸುಂದರವಾದ ಸಂಕ್ರಾಂತಿ ರಂಗೋಲಿ. ಈ ರಂಗೋಲಿ ಮನೆಯ ಮುಂದೆ ಹಾಕುವುದರಿಂದ ಅದೃಷ್ಟ ದೇವತೆಗಳು ನಿಮ್ಮ ಮನೆಗೆ ಬರುತ್ತಾರೆ. ಕಲಶದೊಂದಿಗೆ ವರ್ಣರಂಜಿತ ಮಕರ ಸಂಕ್ರಾಂತಿ ರಂಗೋಲಿ. ವೃತ್ತಾಕಾರದ ರಂಗೋಲಿ ಸಾಕಷ್ಟು ಜನಪ್ರಿಯವಾಗಿದೆ. ಅವುಗಳನ್ನು ರಚಿಸಲು ಮತ್ತು ಸುಂದರವಾಗಿ ಕಾಣಿಸಲು ಕೆಂಪು, ಕಿತ್ತಳೆ, ನೀಲಿ ಮತ್ತು ಹಸಿರು ಮುಂತಾದ ಅನೇಕ ಗಾಢ ಬಣ್ಣಗಳನ್ನು ಬಳಸಿಕೊಂಡು ನೀವು ಬಹುಕಾಂತೀಯ ವೃತ್ತಾಕಾರ ಸಂಕ್ರಾಂತಿ ರಂಗೋಲಿ ಬಿಡಿಸಬಹುದು. ಈ ರಂಗೋಲಿಯ ಮಧ್ಯದಲ್ಲಿ ಕಲಶವನ್ನು ಇಡುವುದು ಮತ್ತು ಗೋವಿನ ಸಗಣಿಯ ವೃತ್ತಾಕಾರ ಮಾಡಿ ಅದಕ್ಕೆ ತುಂಬೆ ಹೂವಿನ ಅಲಂಕಾರ ಮಾಡಿ ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅಕ್ಕಿ ಹಿಟ್ಟಿನಿಂದ ಮಾಡಿದ ಸಂಕ್ರಾಂತಿ ರಂಗೋಲಿ. ಹಿಂದಿನಿಂದಲೂ ಸಂಕ್ರಾಂತಿ ರಂಗೋಲಿ ಮಾಡಲು ಅಕ್ಕಿ ಹಿಟ್ಟನ್ನು ಬಳಸಲಾಗುತ್ತಿದೆ. ಸಾಂಪ್ರದಾಯಿಕವಾಗಿ ಅರಿಶಿನ, ಸಿಂಧೂರ ಮತ್ತು ಅಕ್ಕಿ ಹಿಟ್ಟು ವರ್ಣರಂಜಿತ ರಂಗೋಲಿಗಳನ್ನು ತಯಾರಿಸಲು ಬಳಸುವ ಮೂರು ಪ್ರಮುಖ ಪದಾರ್ಥಗಳಿದೆ. ನೀವು ಎಲ್ಲ ಮೂರು ಪದಾರ್ಥಗಳನ್ನು ಬಳಸಬಹುದು ಅಥವಾ ಅಕ್ಕಿ ಹಿಟ್ಟು ಬಳಸಿ ಸರಳವಾದ ಬಿಳಿ ಬಣ್ಣದ ರಂಗೋಲಿಯನ್ನು ಹಾಕಬಹುದು. ಅಕ್ಕಿ ಹಿಟ್ಟಿನೊಂದಿಗೆ ಅರಿಶಿನವನ್ನು ಬೆರೆಸುವುದು ಒಳ್ಳೆಯದು. ಇದು ಸುಂದರವಾದ ಹಳದಿ ಬಣ್ಣವನ್ನು ನೀಡುತ್ತದೆ. ಕೆಂಪು ಮತ್ತು ಗುಲಾಬಿ ಬಣ್ಣದ ವಿವಿಧ ರಂಗೋಲಿಗಳನ್ನು ಬಿಡಿಸಬಹುದು. ನೀವು ಸಿಂಧೂರ ಮತ್ತು ಅಕ್ಕಿ ಹಿಟ್ಟನ್ನು ಮಿಶ್ರಣ ಮಾಡಬಹುದು. ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಬಿಡಿಸುವುದರಿಂದ ಇರುವೆಗಳಿಗೆ ಆಹಾರ ನೀಡಿದ ಪುಣ್ಯ ಸಿಗುತ್ತದೆ. ಹೂವಿನ ಮಕರ ಸಂಕ್ರಾಂತಿ ರಂಗೋಲಿ. ಹೂವಿನ ಸಂಕ್ರಾಂತಿ ರಂಗೋಲಿಯು ಆಕರ್ಷಕವಾಗಿ ಕಾಣುತ್ತದೆ.
ಬಿಡಿ ಹೂವುಗಳು,
ಗುಲಾಬಿ, ಸೇವಂತಿಗೆ ಮತ್ತು ಮಲ್ಲಿಗೆ, ತುಂಬೆ ಹೂವು. ತುಂಬೆ ಹೂವು ಶಿವನಿಗೆ ತುಂಬಾನೇ ಪ್ರಿಯ.
ಆವತ್ತಿನ ದಿನ ನೀವು ತುಂಬೆ ಹೂವನ್ನು ಇಡಲೇಬೇಕು. ತುಂಬಾನೇ ವಿಶೇಷವಾದ ಅನುಗ್ರಹ ಸಿಗುತ್ತದೆ. ಚೆಂಡು ಹೂವಿನಿಂದ ರಂಗೋಲಿ. ಮಕರ ಸಂಕ್ರಾಂತಿಗೆ ಪ್ರಾಮುಖ್ಯವಾದ ಚೆಂಡು ಹೂವು. ವರ್ಣರಂಜಿತ ಹೂವುಗಳಿಂದ ಮಾಡಿದ ಹೂವಿನ ರಂಗೋಲಿಗಳು ಬಹು ಕಾಂತಿಯುತವಾಗಿ ಕಾಣುತ್ತದೆ. ವಿಶೇಷವಾಗಿ ಚೆಂಡು ಹೂವು ದಳಗಳಿಂದ ಮಾಡಿದ ಹೂವುಗಳು ಸಂಕ್ರಾಂತಿಯ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿವೆ. ಮಕರ ಸಂಕ್ರಾಂತಿಯಂದು ಸೂರ್ಯ ದೇವನನ್ನು ಪೂಜಿಸಲಾಗುತ್ತದೆ. ಚೆಂಡು ಹೂವು ಸೂರ್ಯನ ಬಲಕ್ಕೆ ಸಂಬಂಧಿಸಿದೆ. ಇದು ಬೆಳಕು ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ಪರಿಮಳಯುಕ್ತ ಹೂವು ಸಂತೋಷ ಮತ್ತು ಶಕ್ತಿಗಳನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಸ್ವಸ್ತಿಕ್ ಸಂಕ್ರಾಂತಿ ರಂಗೋಲಿ. ಸ್ವಸ್ತಿಕ್ ಅನ್ನು ಹಿಂದೂ ಧರ್ಮದಲ್ಲಿ ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗಿದೆ. ಮಕರ ಸಂಕ್ರಾಂತಿಯಂದು ಮತ್ತು ಇತರ ಧಾರ್ಮಿಕ ಸಂದರ್ಭದಲ್ಲಿ ಸ್ವಸ್ತಿಕ್ ರಂಗೋಲಿಯನ್ನು ಬಿಡಿಸುವುದು ಸಂಪ್ರದಾಯವಿದೆ. ಸ್ವಸ್ತಿಕ್ ರಂಗೋಲಿ ಹಾಕುವುದು ಅದೃಷ್ಟವನ್ನು ತರುತ್ತದೆ. ಸಂಪತ್ತು ಮತ್ತು ಅದೃಷ್ಟವನ್ನು ಆಹ್ವಾನಿಸುವ ನೀವು ಹತ್ತಿರದಲ್ಲಿ ಲಕ್ಷ್ಮೀ ದೇವಿಯ ಪಾದಗಳನ್ನು ಸೆಳೆಯಬಹುದು. ಗಾಳಿಪಟದ ಆಕಾರದ ಸಂಕ್ರಾಂತಿ ವಿಶೇಷವಾದ ರಂಗೋಲಿ. ಗಾಳಿಪಟ ಹಾರಿಸದೆ ಮಕರ ಸಂಕ್ರಾಂತಿ ಎಂದರೇನು? 6 ತಿಂಗಳ ನಿದ್ರೆಯ ನಂತರ ಮಹಾನ್ ದೇವರುಗಳು ಎಚ್ಚರಗೊಳ್ಳುವ ವರ್ಷದ ಸಮಯ ಮಕರ ಸಂಕ್ರಾಂತಿ ಎಂದು ಅವರು ಹೇಳುತ್ತಾರೆ. ಹೀಗಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಗಾಳಿಪಟಗಳನ್ನು ಹಾರಿಸಲಾಗುತ್ತದೆ. ಆದರೆ ಈ ಬಾರಿ ನೀವು ಗಾಳಿಪಟ ಹಾರಿಸುವ ಉತ್ಸಾಹದಲ್ಲಿಲ್ಲದಿದ್ದರೆ ಗಾಳಿಪಟದ ಆಕಾರದ ಸಂಕ್ರಾಂತಿ ರಂಗೋಲಿಯನ್ನು ಬಿಡಿಸಬಹುದು. ಈ ಮೂಲಕ ನಿಮ್ಮ ಕೃತಜ್ಞತೆಯನ್ನು ತೋರಿಸಬಹುದು. ಮನೆಯಲ್ಲಿ ಸಂಕ್ರಾಂತಿ ರಂಗೋಲಿ ಬಿಡಿಸಲು ಉತ್ತಮ ಸ್ಥಳಗಳು. ನಿಮ್ಮ ಮನೆಯ ವಿವಿಧ ಸ್ಥಳದಲ್ಲಿ ನೀವು ರಂಗೋಲಿಗಳನ್ನು ಬಿಡಿಸಬಹುದು. ರಂಗೋಲಿಗಳನ್ನು ಬಿಡಿಸಲು ಉತ್ತಮ ಸ್ಥಳಗಳೆಂದರೆ ನಿಮ್ಮ ಮನೆಯ ಪ್ರವೇಶ ದ್ವಾರ, ವಾಸದ ಕೋಣೆ ಮತ್ತು ಬಾಲ್ಕನಿ. ಪ್ರವೇಶ ದ್ವಾರದ ಬಳಿ ಲಕ್ಷ್ಮೀ ದೇವಿಯ ಪಾದಗಳನ್ನು ಬಿಡಿಸಬಹುದು. ಸ್ವಸ್ತಿಕ್ ಚಿಹ್ನೆಯನ್ನು ಮುಖ್ಯ ದ್ವಾರದ ಬಳಿ ಅಥವಾ ಬಾಗಿಲಲ್ಲಿ ಅರಿಶಿನದಿಂದ ಬಿಡಿಸಬಹುದು. ನೀವು ಅದನ್ನು ದೇವರ ಮನೆಯಲ್ಲಿ ಬಿಡಿಸಿದರೆ ತುಂಬಾನೇ ಒಳ್ಳೆಯದು. ಮಕರ ಸಂಕ್ರಾಂತಿ ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡಿ. ಸೂರ್ಯದೇವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.